ಸ್ಟಾಕ್ ಮಾರ್ಕೆಟ್ ಅಲ್ಲಿ ದುಡ್ಡು ಮಾಡ್ಬೇಕಂತ ನಿಮ್ಗೆಲ್ರಿಗೂ ಇಂಟ್ರೆಸ್ಟ್ ಇದೆ. ಹಾಗಾದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಾವು ಎಷ್ಟು ಪ್ರಕಾರವಾಗಿ ದುಡ್ಡನ್ನ ಜನರೇಟ್ ಮಾಡಬಹುದು? ಸೊ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಮೂರು ಪ್ರಕಾರವಾಗಿ ನಾವು ದುಡ್ಡನ್ನ ಜನರೇಟ್ ಮಾಡಬಹುದು. First one investing, second one trading, third one dividend income. First one investing. Investing ಅಂದ್ರೆ ಏನು? ಸೊ ಎಕ್ಸಾಂಪಲ್ ಆಗಿ ಒಂದು 100 ಶೇರ್ನ ನೀವು ತಗೊಳ್ತೀರಾ. ಆ ಒಂದು ಶೇರ್ ಬೆಲೆ ಲಾಂಗ್ ಟರ್ಮ್ ಅಲ್ಲಿ ಜಾಸ್ತಿ ಆದ್ರೆ ತಿಂಗಳು ಒಂದು ವರ್ಷ, 2 ವರ್ಷ ಆದ್ಮೇಲೆ ಅದನ್ನ ನೀವೇನ್ ಮಾಡ್ತೀರಾ? ಸೆಲ್ ಮಾಡ್ತೀರಾ. ಅದರಲ್ಲಿ ಬಂದಿರುವಂತ ಪ್ರಾಫಿಟ್ ನೀವು ವಿತ್ಡ್ರಾ ಮಾಡ್ಕೊಳ್ತೀರಾ. Second one trading. ಅದು SWING Trading ಕೂಡ ಆಗಿರ್ಬೋದು ಅಥವಾ ಡೇ Trading ಕೂಡ ಆಗಿರ್ಬೋದು. ಸೊ ಡೇ Trading ಅಂದ್ರೆ ಇವತ್ತೇ ಒಂದು ಶೇರ್ನ ತಗೊಂಡು ನಾವು ಏನ್ ಮಾಡ್ತೀವಿ? ಇವತ್ತೇ ಅದನ್ನ ಸೆಲ್ ಮಾಡ್ತೀವಿ. SWING Trading ಅಂದ್ರೆ ಏನು? ಇವತ್ತು ಒಂದು ಶೇರ್ನ ಬೈ ಮಾಡಿ ಅದನ್ನ ದಿನ, 4 ದಿನ, ಒಂದು ವಾರ, 15 ದಿನ ಹೋಲ್ಡ್ ಮಾಡಿ ಅದನ್ನ ಸೆಲ್ ಮಾಡ್ತೀವಿ. Third one dividend income. Dividend income ಅಂದ್ರೆ ಏನು? ಡಿವಿಡೆಂಡ್ ಇನ್ಕಮ್ ಅಂದ್ರೆ ನೀವು XYZ ಕಂಪನಿಯ ಶೇರ್ಗಳನ್ನ ಹೋಲ್ಡ್ ಮಾಡಿದ್ದೀರಾ. ಆ ಒಂದು ಕಂಪನಿ ಗ್ರೋ ಆಗ್ತಾ ಇದ್ರೆ, ಪ್ರಾಫಿಟ್ ಮಾಡ್ತಾ ಇದ್ರೆ, ಆ ಪ್ರಾಫಿಟ್ ಅಲ್ಲಿರೋ ಒಂದು ಭಾಗನ ನಿಮಗೆ ಕಂಪನಿ ಕೊಡುತ್ತೆ. ಸೊ ಇದನ್ನ ನಾವು ಡಿವಿಡೆಂಡ್ ಇನ್ಕಮ್ ಅಂತ ಕರಿತೀವಿ. ಇದೇ ತರ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಡೀಟೇಲ್ಸ್ ಬೇಕಾದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಹಾಕಿ.